ನಮಸ್ಕಾರ Job News ವೀಕ್ಷಕರೇ, ನಾನು ರಾಮಸ್ವಾಮಿ ಹುಲಕೋಡು. karnataka ಲೋಕಸೇವಾ ಆಯೋಗದ ಕಡೆಯಿಂದ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ ಸ್ನೇಹಿತರೆ. ಹೌದು, ಕೆಪಿಎಸ್‌ಯು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿನ ಪಿಡಿಒ ಹುದ್ದೆಗಳಿಗೆ ನೇಮಕಾತಿಗೆ ಸಂಬಂಧಿಸಿದಾಗೆ ಏನು ಲಿಖಿತ ಪರೀಕ್ಷೆ ನಡೆಸಬೇಕಾಗಿತ್ತು, ಅದರ ವೇಳಾಪಟ್ಟಿಯನ್ನ ಇಂದು ಅಂದರೆ ಜುಲೈ 12ರಂದು ಪ್ರಕಟಿಸಿದೆ. ಹೌದು ಸ್ನೇಹಿತರೆ, 247 ಏನು ಪಿಡಿಒ ಹುದ್ದೆಗಳ ನೇಮಕಕ್ಕೆ ಸಂಬಂಧಿಸಿದ ಹಾಗೆ ಈಗಾಗಲೇ ಅರ್ಜಿ ಸಲ್ಲಿಕೆ ಪ್ರಕ್ರಿಯೆ ಮುಗಿದಿತ್ತು. ಪರೀಕ್ಷಾ ವೇಳಾಪಟ್ಟಿಯನ್ನ ಪ್ರಕಟಿಸಿರಲಿಲ್ಲ. ಈಗ ಕೆಪಿಎಸ್‌ಯು ಪರೀಕ್ಷಾ ವೇಳಾಪಟ್ಟಿಯನ್ನ ಪ್ರಕಟಿಸಿದೆ. ಯಾವಾಗ ನಡೆಯುತ್ತೆ ಪರೀಕ್ಷೆ ನೋಡ್ಕೊಂಡು ಬರೋಣ ಸ್ನೇಹಿತರೆ. ನೀವು ಸ್ಕ್ರೀನ್ ಅಲ್ಲಿ ನೋಡ್ತಾ ಇರ್ಬೋದು. ಈ ಪರೀಕ್ಷೆಗಳು ಮುಖ್ಯವಾಗಿ ಉಳಿಕೆ ಮೂಲ ಒಂದರ 150 ಹುದ್ದೆಗಳಿಗೆ ಡಿಸೆಂಬರ್ 7 ಮತ್ತು 8ರಂದು ನಡೆಯಲಿದೆ. ಇಲ್ಲಿ ಗಮನಿಸಬೇಕಾಗಿದ್ದು ಡಿಸೆಂಬರ್ 8ರ ಪರೀಕ್ಷೆ ಭಾನುವಾರದಂದು ನಡೆಯಲಿದೆ. ಹೌದು ಸ್ನೇಹಿತರೆ, ಯಾಕೆಂದ್ರೆ ಡಿಸೆಂಬರ್ 7ರಂದು ಕನ್ನಡ ಭಾಷಾ ಪರೀಕ್ಷೆ ನಡೆಯಲಿದೆ. ಇದು ಅಗತ್ಯ ಇದ್ದವರು ಮಾತ್ರ ಈ ಪರೀಕ್ಷೆಯನ್ನು ಬರಿಬೇಕಾಗಿರುತ್ತದೆ. ಆದರೆ ಬಹಳಷ್ಟು ಮಂದಿಗೆ ಡಿಸೆಂಬರ್ 8ರ ಪರೀಕ್ಷೆ ಮುಖ್ಯವಾಗಿರುತ್ತದೆ. ಇದು ಉಳಿಕೆ ಮೂಲವೊಂದದ 150 ಹುದ್ದೆಗಳಿಗೆ. ಇನ್ನು ಹೈದರಾಬಾದ್ karnataka ದ 97 ಹುದ್ದೆಗಳ ಅಭ್ಯರ್ಥಿಗಳಿಗೆ ನವೆಂಬರ್ 16 ಮತ್ತು 17ರಂದು ಪರೀಕ್ಷೆ ನಡೆಯಲಿದೆ. ಹೌದು ಸ್ನೇಹಿತರೆ, 17ರ ಪರೀಕ್ಷೆ, ನವೆಂಬರ್ 17ರ ಪರೀಕ್ಷೆ ಹೈದರಾಬಾದ್ karnataka ದ 97 ಹುದ್ದೆಗಳಿಗೆ ಬಹಳ ಮುಖ್ಯವಾಗಿರುತ್ತದೆ. ಅಂದು ಸ್ಪರ್ಧಾತ್ಮಕ ಪರೀಕ್ಷೆ ನಡೆಯಲಿದೆ. 16ರಂದು, ನವೆಂಬರ್ 16ರಂದು ಕನ್ನಡ ಭಾಷಾ ಪರೀಕ್ಷೆ ನಡೆಯಲಿದೆ. ಇದೇನು ಅಷ್ಟೊಂದು ಎಲ್ಲ ಅಭ್ಯರ್ಥಿಗಳು ಬರಿಬೇಕಾಗಿಲ್ಲ. ಯಾರು ಕನ್ನಡ ಭಾಷಾ ಪರೀಕ್ಷೆಯನ್ನ ಬರೀಬೇಕಾಗಿದೆ ಅವ್ರು ಮಾತ್ರ ಈ ಪರೀಕ್ಷೆಯನ್ನ ಬರೆದ್ರೆ ಸಾಕಾಗತ್ತೆ. ಇದರ ಜೊತೆಯಲ್ಲಿ ಕೆಪಿಎಸ್‌ಯು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿನ ಪತ್ರಾಂಕಿತ ವ್ಯವಸ್ಥಾಪಕರು ಮತ್ತು ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಹುದ್ದೆಗಳಿಗೆ ಸಂಬಂಧಿಸಿದ ಹಾಗೆ ನಡೆಸಬೇಕಾಗಿದ್ದ ಲಿಖಿತ ಪರೀಕ್ಷೆಯ ವೇಳಾಪಟ್ಟಿಯನ್ನು ಪ್ರಕಟಿಸಿದೆ. ಈ ಪರೀಕ್ಷೆಗಳು ಯಾವ್ಯಾವತ್ತು ನಡೀತವೆ ನೋಡೋಣ. ಉಳಿಕೆ ಮೂಲವೃಂದದ ಹುದ್ದೆಗಳಿಗೆ ಸೆಪ್ಟೆಂಬರ್ 14 ಮತ್ತು 15ರಂದು ಪರೀಕ್ಷೆ ನಡೆಯಲಿದೆ. ಸೆಪ್ಟೆಂಬರ್ 14ರಂದು ಕನ್ನಡ ಭಾಷಾ ಪರೀಕ್ಷೆ ನಡೆದರೆ, ಸೆಪ್ಟೆಂಬರ್ 15ರಂದು ಪತ್ರಿಕೆ 1 ಮತ್ತು ನಿರ್ದಿಷ್ಟ ಪತ್ರಿಕೆಯ ಪರೀಕ್ಷೆಗಳು ಬೆಳಗ್ಗೆ ಮತ್ತು ಮಧ್ಯಾಹ್ನ ಮೇಲೆ ಎರಡು ಹೊತ್ತಲ್ಲಿ ಪರೀಕ್ಷೆಯನ್ನು ನಿಗದಿಪಡಿಸಲಾಗಿದೆ. ಇದು ಉಳಿಕೆ ಮೂಲ ಒಂದದ ಹುದ್ದೆಗಳಿಗೆ ಮಾತ್ರ. ಇನ್ನು ಹೈದರಾಬಾದ್ karnataka ದ ಅಭ್ಯರ್ಥಿಗಳಿಗೆ ಇದೇ ಹುದ್ದೆಗೆ ಸಂಬಂಧಿಸಿದಾಗೆ ಹೈದರಾಬಾದ್ karnataka ದ ಅಭ್ಯರ್ಥಿಗಳಿಗೆ ಅಕ್ಟೋಬರ್ 19 ಮತ್ತು 20ರಂದು ಪರೀಕ್ಷೆ ನಡೆಯಲಿದೆ. ಹೌದು ಸ್ನೇಹಿತರೆ, ಅಕ್ಟೋಬರ್ 19ರಂದು ಕನ್ನಡ ಭಾಷಾ ಪರೀಕ್ಷೆ ಮತ್ತು ಸಾಮಾನ್ಯ ಪತ್ರಿಕೆ ಮತ್ತು ನಿರ್ದಿಷ್ಟ ಪತ್ರಿಕೆಯನ್ನ ಅಕ್ಟೋಬರ್ 20ರಂದು ಬೆಳಗ್ಗೆ ಮತ್ತು ಸಂಜೆ ನಡೆಸಲಾಗುತ್ತದೆ ಎಂದು karnataka ಲೋಕಸೇವಾ ಆಯೋಗವು ಪರಿಷ್ಕೃತ ವೇಳಾಪಟ್ಟಿಯಲ್ಲಿ ಇದನ್ನ ಪ್ರಕಟಿಸಿದೆ. ಸ್ನೇಹಿತರೆ, ನಿಮಗೆ ಏನು ಪಿಡಿಒ ಹುದ್ದೆಗಳಿಗೆ ನೇಮಕಾತಿಗೆ ಸಂಬಂಧಿಸಿದ ಹಾಗೆ ನಿಮಗೆ ಗೊತ್ತಿರಬಹುದು, ಎರಡು ಪ್ರಶ್ನೆ ಪತ್ರಿಕೆಗಳಿರ್ತವೆ. ಎರಡು, ಪತ್ರಿಕೆ 1 ಮತ್ತು ಪತ್ರಿಕೆ 2, ಎರಡು 100 ಅಂಕಗಳಿಗೆ ನಿಗದಿಯಾಗಿರ್ತವೆ. ಪತ್ರಿಕೆ 1 ಸಾಮಾನ್ಯ ಜ್ಞಾನದ ವಿಷಯಗಳಿಗೆ ಸಂಬಂಧಿಸಿದ ಹಾಗೆ ಈಗಾಗಲೇ ಅಧಿಸೂಚನೆಯಲ್ಲಿ ಯಾವ್ಯಾವ ವಿಷಯಗಳನ್ನ ನೀವು ಓದ್ಕೊಬೇಕು ಅಂತ ಪ್ರಕಟಿಸಿದ್ದಾರೆ, ಅದನ್ನ ನೋಡಿರ್ತೀರಾ ಅನ್ಕೊಂತೀರಿ. ಇನ್ನು ಪತ್ರಿಕೆ 2 ಮೂರು ಭಾಗಗಳನ್ನಾಗಿ ವಿಭಾಗ ಮಾಡಲಾಗಿರುತ್ತದೆ. ಅದು ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲಿಷ್ ಮತ್ತು ಕಂಪ್ಯೂಟರ್ ಜ್ಞಾನ. ಪತ್ರಿಕೆ 1ರ ಪರೀಕ್ಷೆ ಬರೆಯಲು 1.5 ಗಂಟೆ, ಪತ್ರಿಕೆ 2ರ ಪರೀಕ್ಷೆ ಬರೆಯಲು 2 ಗಂಟೆಗಳ ಕಾಲಾವಕಾಶ ನೀಡಲಾಗುತ್ತದೆ. ಎರಡು ಪತ್ರಿಕೆಗೆ ತಲಾ 100 ಅಂಕಗಳನ್ನ ನಿಗದಿ ಮಾಡಿರ್ತಾರೆ. ಸೊ ಈ ಪರೀಕ್ಷೆಯ ವೇಳಾಪಟ್ಟಿ ಈಗ ಪ್ರಕಟವಾಗಿದೆ. ನೀವು ಇದಕ್ಕೆ ಸರಿಹೊಂದುವಂತೆ, ಅಂದ್ರೆ ಎಷ್ಟು ದಿನ ಇದೆ ಎಂಬುದನ್ನು ಲೆಕ್ಕಾಚಾರ ಹಾಕೊಂಡು ನಿಮ್ಮ ವೇಳಾಪಟ್ಟಿಯನ್ನ ಅದರ ಪ್ರಕಾರವೇ ಅಭ್ಯಾಸಕ್ಕೆ ಮಾಡಿಕೊಂಡು ಅಭ್ಯಾಸ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಆಲ್ the best. ಈ ರೀತಿಯ ಉದ್ಯೋಗಕ್ಕೆ ಸಂಬಂಧಿಸಿದ ಅಥವಾ ಪರೀಕ್ಷೆ ಮತ್ತು ನೇಮಕಾತಿಗೆ ಸಂಬಂಧಿಸಿದ ಸುದ್ದಿಗಳಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.